ಪ್ರೀತಿ ವಿಶ್ವಾಸ ಇಟ್ಕೊಂಡು ನಾಡ ಹಬ್ಬದ ಉದ್ಘಾಟನೆಯನ್ನ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ವಿಜೇತರಾದ ಬಾನು ಮುಷ್ತಾಕ್ ಉದ್ಘಾಟನೆ ಮಾಡಲಿ ಅಂತ ಮಾಜಿ ಶಾಸಕರು, ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರೀತಂ ಜೆ.ಗೌಡ ತಿಳಿಸಿದ್ದಾರೆ. ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರ ಹೆಸರು ಘೋಷಣೆಯಾದ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯಿಸಿದ ಅವರು, ಚಾಮುಂಡೇಶ್ವರಿಯನ್ನ ತಾಯಿ ದೇವಿಯಾಗಿ ಒಪ್ಪಿ ಭಕ್ತಿಯಿಂದ ಉದ್ಘಾಟನೆಗೆ ಹೋದರೆ ನಮಗೆ ತಕರಾರಿಲ್ಲ. ಆದರೆ ಸಂಪ್ರದಾಯವನ್ನ ನಿರ್ಲಕ್ಷಿಸಿ ಮಾಡುವ ಯಾವುದೇ ಕಾರ್ಯಕ್ರಮವನ್ನ ಹಿಂದೂ ಸಮಾಜ ಒಪ್ಪುವುದಿಲ್ಲ. ಬೇರೆಯವರ ಹೇಳಿಕೆಗೆ ಉತ್ತರಿಸಲು ನಾನು ಅವರ ವಕ್ತಾರನಲ್ಲ ಅಂತ ಸ್ಪಷ್ಟಪಡಿಸಿದರು.
ತಾಯಿ ಚಾಮುಂಡೇಶ್ವರಿ ದೇವರನ್ನ, ತಾಯಿಯನ್ನ ದೇವರು ಅಂತೇಳಿ ಒಪ್ಪಿ ತಾಯಿಯ ಪೂಜೆ ಮಾಡೋದಕ್ಕೆ, ಉದ್ಘಾಟನೆ ಮಾಡೋದಕ್ಕೆ ಹೋಗುವಂತ ಯಾವುದೇ ಧರ್ಮದ ಯಾವುದೇ ಮಹಿಳೆ ಆಗ್ಬೋದು, ಯಾವುದೇ ವ್ಯಕ್ತಿ ಆದ್ರೂ ಅವ್ರಿಗೆ ಸ್ವಾಗತವನ್ನ ಕೊಡ್ತೀವಿ. ಅವರಲ್ಲಿ ಆ ನಂಬಿಕೆ, ಆ ಶ್ರದ್ಧೆ ಇರ್ಲಿ ಅನ್ನೋದಷ್ಟೇ ನಮ್ಮ ಅಪೇಕ್ಷೆ ಇದೆ. ಆ ಶ್ರದ್ಧೆ ಮತ್ತು ಭಕ್ತಿ ಅವರಲ್ಲಿ ಇದೆ ಅಂತ ಹೇಳಿ ಹೇಳಿ ನನ್ನ ಭಾವನೆ. ಹಾಗಾಗಿ ಅವರು ಅದನ್ನ ಕ್ಲಾರಿಫೈ ಮಾಡಿ ಚಾಮುಂಡೇಶ್ವರಿಯಲ್ಲಿ ದಸರಾ ಉದ್ಘಾಟನೆ ಮಾಡಿದ್ರೆ ಬಹುಶಃ ಈ ಎಲ್ಲ ಸಮಸ್ಯೆಗೆ ತೆರೆ ಎಳೆದಂತಾಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಉದ್ಘಾಟನೆ ವಿಚಾರದಲ್ಲಿ ಬಿಜೆಪಿ ನಾಯಕರು ಇರ್ಬೋದು, ಹಿಂದೂ ನಾಯಕರು ಇರ್ಬೋದು, ಈಗ ಎಲ್ಲಿರೋ ಅವ್ರು ಒಪ್ಪಿ ಬರೋದಾದ್ರೆ ಓಕೆ ಅಂತಾರೆ, ಪ್ರತಾಪ್ ಸಿಂಹ ಇದನ್ನ ವಿರೋಧ ಮಾಡ್ತಾರೆ, ಪ್ರೀತಮ್ ಗೌಡ.
ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿದ್ದೀವಿ. ಇದರಲ್ಲಿ ಯಾವುದೇ ರಾಜಕೀಯ ತೀರ್ಮಾನ ಅಲ್ಲ, ಇದು ವೈಯಕ್ತಿಕ ಭಾವನೆಗಳ ವಿಚಾರ. ನಾನೇನಂತೇಳಿ ಹೇಳಿದೆ, ಹಿಂದೂ ಸಂಪ್ರದಾಯನ ಒಪ್ಪಿ ತಾಯಿ ಚಾಮುಂಡೇಶ್ವರಿ ಮೇಲೆ ಭಕ್ತಿಯನ್ನಿಟ್ಟು ದಸರಾ ಉದ್ಘಾಟನೆಯನ್ನ ಮಾಡ್ತೀನಿ ಅಂತ ಹೇಳಿ ಹೇಳಿ ಅವರು ಒಪ್ಪೋದಾದ್ರೆ ಅದಕ್ಕಿಂತ ಸಂತೋಷ ಪಡೋ ವಿಚಾರ ಬೇರೆ ಯಾವ್ದಿದೆ?
ಅವ್ರು ಹೇಳಿದ್ದಾರೆ ಈಗ ತಾಯಿನೇ ನನ್ನ
ಹಿಂದೂ ದೇವತೆ ತಾಯಿ ಚಾಮುಂಡೇಶ್ವರಿಯನ್ನ ಒಪ್ಪಿ ದಸರಾ ಉತ್ಸವ ಅನ್ನೋಂಥದ್ದು ನಾವು ಬಹಳ ವಿಜೃಂಭಣೆಯಿಂದ ಹಿಂದೂ ಧರ್ಮ ನಡೆಸುವಂತ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ರೆ ನಮ್ಗೇನು ಸಮಸ್ಯೆ? ಯಾವುದೇ ಸಮಸ್ಯೆ ಇಲ್ಲ. ಒಂದೊಂದು ಬೇರೆಯವ್ರು ಯಾರೋ ಹೇಳಿದ್ರು ಅನ್ನೋದಕ್ಕೆ ನಾನು ಅವ್ರ ವಕ್ತಾರ ಆಗ್ಲಿಕ್ಕೆ ತಯಾರಿಲ್ಲ. ತಾಯಿ ಚಾಮುಂಡೇಶ್ವರಿಯನ್ನ ಒಪ್ಪಿ ಹೋಗಿ ಶ್ರದ್ಧೆಯಿಂದ ದಸರಾವನ್ನ ಉದ್ಘಾಟನೆ ಮಾಡ್ಕೊಡೋದಿದ್ರೆ ಅದನ್ನ ಬೇಡ ಬೇಕು ಅಂತ ಹೇಳೋದಕ್ಕೆ ಪ್ರೀತಮ್ ಗೌಡ ಯಾರು? ಇಷ್ಟೇ. ಆದ್ರೂ ಇದು ಉತ್ತರ ಇರೋಂಥದ್ದು ಒಂದೇನೇನೆ, ಅವರು ನಮ್ಮ ನಂಬಿಕೆಯ ಮೇಲೆ ವಿಶ್ವಾಸವನ್ನಿಟ್ಟು, ಗೌರವವನ್ನಿಟ್ಟು, ಹಿಂದೂ ಧರ್ಮದ ಮೇಲೆ ಪ್ರೀತಿಯನ್ನಿಟ್ಟು ಹೋಗಿ ಉದ್ಘಾಟನೆ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ರೆ ಸಮಾಜದಲ್ಲಿ ಇದಕ್ಕಿಂತ ಒಳ್ಳೆ ಮೆಸೇಜ್ ಏನಿದೆ? ಮುಂದಿನ ದಿನಗಳಲ್ಲಿ ಇದೇ ರೀತಿ ಬೇರೆ ಧರ್ಮದಲ್ಲೂ ಕೂಡ ಹೆಣ್ಮಕ್ಳಿಗೆ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳಿ ಹೇಳಿ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ, ತಾಯಿ ಹಾಸನಾಂಬೆಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಪ್ರತಾಪ್ ಸಿಂಹಗೆ.
ಯಾವ ಆಂಗಲ್ ಅಲ್ಲಿ ಹೇಳಿದಾರೋ ಮತ್ತೆ ಅವ್ರು ವಕ್ತಾರ ನಾನು ಮಾತಾಡ್ಲಿಕ್ಕೆ ತಯಾರಿಲ್ಲ. ನನ್ನ ನಿಲುವು ಸ್ಪಷ್ಟ ಇದೆ. ನಮ್ಮ ದೇಶ, ನಮ್ಮ ಧರ್ಮ, ಅದರ ವಿಚಾರವಾಗಿ ಯಾರು ಕೂಡ ಲಘುವಾಗಿ ಮಾತನಾಡುವಂತದ್ದನ್ನ ಹಿಂದೂ ಧರ್ಮದ ಯಾವುದೇ ವ್ಯಕ್ತಿ ಕೂಡ ಸಹಿಸುವಂತ ವಿಚಾರ ಅಲ್ಲ.
ನಾನು ಹೇಳ್ತಾ ಇರೋಂಥದ್ದು ಕ್ಲಾರಿಟಿ ಇದೆಯಲ್ಲ. ನೀವು ವಿರೋಧ ಮಾಡ್ತಿದ್ದಾರೆ ಏನು ಅಂತ ಹೇಳಿ ಹೇಳಿದ್ರೆ, ತಾಯಿ ಚಾಮುಂಡೇಶ್ವರಿಯನ್ನು ನೀವು ಒಪ್ಲಿಲ್ಲ ಅಂತ ಹೇಳಿ ಹೇಳಿದ್ರೆ ಉದ್ಘಾಟನೆ ಮಾಡಬೇಡಿ ಅಂತ ಹೇಳ್ತಾರೆ. ನಾನೇನ್ ಹೇಳಿದೆ? ಪಾಸಿಟಿವ್ ಆಗಿ ಹೇಳ್ತಿದ್ದೀನಿ. ತಾಯಿ ಚಾಮುಂಡೇಶ್ವರಿಯನ್ನು ಒಪ್ಪಿ ನಮ್ಮ ಹಿಂದೂ ಧರ್ಮದ ವಿಚಾರಗಳನ್ನ ಗೌರವಿಸಿ ಹೋಗಿ ಉದ್ಘಾಟನೆ ಮಾಡಿಕೊಟ್ರೆ ನಾನ್ ಯಾರು ಬೇಡ ಅನ್ನೋದಕ್ಕೆ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
ಸುದ್ದಿಗೋಷ್ಠಿಯಲ್ಲಿ ಶಾಸಕರಾದ ಸಿಮೆಂಟ್ ಮಂಜು, ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿಗಳಾದ ಅಮಿತ್ ಶೆಟ್ಟಿ ಮತ್ತು ಗಿರೀಶ್ ಇತರರು ಉಪಸ್ಥಿತರಿದ್ದರು.